ಸರ್ ನಮಸ್ಕಾರ ಸರ್. ಸರ್, ರೈತ ದಿನದ ಶುಭಾಶಯಗಳು ಸರ್ ತಮಗೆ. ಹಾಗಾಗಿ ಇವತ್ತು ಕೆಎಂ ದೊಡ್ಡಿನಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ರೈತ ದಿನಾಚರಣೆ ಆಚರಣೆ ಮಾಡ್ತಿದ್ದೀರಾ. ಹಾಗೆಯೇ ಕೇವಲ ಎಲ್ಲ ರಾಜ್ಯ ರೈತ ಸಂಘಟನೆಗಳಲ್ಲದೆ ಬೇರೆ ಬೇರೆ ಪ್ರಗತಿ ಪರ ಸಂಘಟನೆಗಳು ಕೂಡ ನಿಮ್ಮ ಜೊತೆ ಕೈ ಜೋಡಿಸಿದೆ. ಉದಾಹರಣೆಗೆ ನಾನು ಕೂಡ KRS ಪಕ್ಷ, ನಾನು ಕೂಡ ನಿಮ್ಮ ಜೊತೆ ಇದ್ದೀನಿ. ಹಾಗಾಗಿ ಇವತ್ತಿನ ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ ಸರ್?
ವಿಶೇಷವಾಗಿ ರೈತ ಮತ್ತು ರೈತ ಬದುಕಿನ ಬಗ್ಗೆ ಇವತ್ತು ನೆನಪಿಸ್ಕೊಳ್ತಕ್ಕಂಥದ್ದು, ಗೌರವವನ್ನು ತಂದುಕೊಡ್ತಕ್ಕಂಥ ಹಿನ್ನೆಲೆಯಲ್ಲಿ ವಿಶ್ವ ರೈತ ದಿನಾಚರಣೆಯನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು KM ದೊಡ್ಡಿನಲ್ಲಿ ವಿಶೇಷವಾಗಿ ರೈತರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಉತ್ಸಾಹದಿಂದ ಎಲ್ಲ ಸಮಾನ ಮನಸ್ಕರಾದಿಯಾಗಿ ಬೇರೆ ಬೇರೆ ಸಂಘಟನೆಗಳ ಪ್ರತಿನಿಧಿಗಳು ಕೂಡ ಭಾಗವಹಿಸಿದ್ದಾರೆ. ವಿಶೇಷವಾದಂಥ ಈ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮ ಇಂಡೋರ್ನಲ್ಲಿ ಪ್ಲ್ಯಾನ್ ಮಾಡಿ ಅಲ್ಲಿ ಈ ವಿಶ್ವ ರೈತ ದಿನಾಚರಣೆಯ ಮಹತ್ವ ಏನು, ಏನೇನೆಲ್ಲ ಕೊಡುಗೆಗಳು ಸಾಧ್ಯ ಆಗಿದೆ, ಕರ್ನಾಟಕದಲ್ಲಿ ರೈತ ಚಳವಳಿ ಬಂದ ಮೇಲೆ ಹೇಗೆ ಭಾರತವನ್ನು ವ್ಯಾಪಿಸಿತು, ನಂತರದಲ್ಲಿ ವಿಶ್ವಮಟ್ಟದಲ್ಲಿ ಹೇಗೆ ಧ್ವನಿಯನ್ನು ಎತ್ತಿದೆ, ಕೃಷಿ ಬದುಕಿನ ಸಂಬಂಧ ಮತ್ತು ಇನ್ನಿತರೆ ವರ್ಗದ ನಡುವಿನ ಅಂತರ ಏನೇನಿದೆ, ತಾರತಮ್ಯ ಏನೇನಿದೆ ಅನ್ನುವಂಥ ಎಲ್ಲ ವಿಚಾರಗಳ ಬಗ್ಗೆ ಅಲ್ಲಿ ಸಮಾಲೋಚನೆ ನಡೀತದೆ. ಹೀಗಾಗಿ ಈ ಒಂದು ಮೆರವಣಿಗೆ ಇಲ್ಲಿಂದ ಪ್ರಾರಂಭ ಆಗ್ತದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ನೀವು ನನಗೆ ಪರಿಚಯ ಇದ್ದೀರಾ, ಇಡೀ ರಾಜ್ಯ ನೋಡ್ತಾ ಇದ್ದೀರಾ ಲೈವಲ್ಲಿ, ಇಡೀ ರಾಜ್ಯದ ಜನತೆಗೆ ಒಂದು ಶುಭಾಶಯ ಹೇಳಿದಿರಿ, ಜೊತೆಗೆ ತಮ್ಮ ಪರಿಚಯ ಕೂಡ ಹೇಳಿ ಸರ್.
ಹಾಗಾಗಿ ನಾನು ವಿಶೇಷವಾಗಿ ಈ ಸಂದರ್ಭದಲ್ಲಿ ಯಾರೆಲ್ಲ ಅನ್ನವನ್ನು ತಿಂದು ಬದುಕ್ತಿದ್ದಾರೋ, ಜೀವನ ಮಾಡ್ತಿದ್ದಾರೋ ಅಥವಾ ದೈನಂದಿನ ಬದುಕಿನಲ್ಲಿ ತೊಡಗಿಕೊಂಡಿದ್ದಾರೋ ಅವರೆಲ್ಲರೂ ಕೂಡ ಈ ರೈತರ ಋಣವನ್ನು ಮರಿಬಾರ್ದು ಅಂತಕ್ಕಂಥ ಮಾತನ್ನು ಹೇಳ್ತಾ, ಯಾರ್ಯಾರೆಲ್ಲ ರೈತ ಪರವಾಗಿ ಸಹಕರಿಸ್ತಿದ್ದಾರೋ, ರೈತರ ಸಮಸ್ಯೆಗಳಿಗೆ ಧ್ವನಿಗೂಡಿಸ್ತಿದ್ದಾರೋ, ಯಾವೆಲ್ಲ ಪಕ್ಷಗಳು, ಪ್ರತಿನಿಧಿಗಳು, ಪ್ರಜ್ಞಾವಂತರು ಭಾಗಿಯಾಗ್ತಿದ್ದಾರೋ, ಅವರು ಹೋರಾಟದಲ್ಲಿ ತೊಡಗಿಕೊಳ್ತಿದ್ದಾರೋ ಅವರೆಲ್ಲರೂ ಕೂಡ ರಾಜ್ಯ ರೈತ ಸಂಘದ ಪರವಾಗಿ ಪ್ರೀತಿಯ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಧನ್ಯವಾದಗಳು.
ತಮ್ಮ ಪರಿಚಯ ಸರ್.
ನಾನು ಸಿ ಪುಟ್ಟಸ್ವಾಮಿ ಅಂತೇಳಿ ರೈತ ಸಂಘದಲ್ಲಿ ಹಿರಿಯ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಿದ್ದೇನೆ.
Thank you, thank you sir. Sir ನಮಸ್ಕಾರ. ಇವತ್ತು ಕಾರ್ಯಕ್ರಮದ ಬಗ್ಗೆ ಏನು ಹೇಳ್ತೀರಾ ಸರ್?
ಇವತ್ತು ನಮ್ಮ ಭಾರತನಗರದಲ್ಲಿ ರೈತ ಸಂಘಟನೆ ಮತ್ತು ಎಲ್ಲ ವಿವಿಧ ಸಂಘಟನೆಗಳ ಮುಖಾಂತರ ವಿಶ್ವ ರೈತ ದಿನಾಚರಣೆಯನ್ನು ಮತ್ತು ಹುತಾತ್ಮರಾದ ರೈತರಿಗೆ ಒಂದು ನಮನವನ್ನು ಅರ್ಪಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಆಹ್ವಾನಿತರಾಗಿ ಕರೆದಿದ್ದಾರೆ. ನನ್ನ ಹೆಸರು ರಾಜೀವ್ ಅಂತ. ನಾನು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಈ ಭಾರತೀನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು. ರೈತರಿಗೆ ಶುಭವಾಗಲಿ. ರೈತರ ಕಷ್ಟ ಸುಖಗಳಿಗೆ ಇವತ್ತು ಹಿಂದೆ ರೈತ ಸಂಘಟನೆ ಅಂದ್ರೆ ಒಂದು ಶಕ್ತಿ. ನಂಜುಂಡಸ್ವಾಮಿ ಅವರು ಇರ್ಬೋದು, ಪುಟ್ಟಣ್ಣನವ್ರು ಇರ್ಬೋದು, ಅಂದಿನ ಕಾಲದ ಹೋರಾಟಗಳನ್ನು ಕೂಡ ನಾವು ನೋಡಿದ್ದೀವಿ. ಇವತ್ತು ಸಾಕಷ್ಟು ಸಂಘಟನೆಗಳು, ಸಾವಿರಾರು ಸಂಘಟನೆಗಳು ಈ ರಾಜ್ಯದಲ್ಲಿ ಇದ್ದಾವೆ. ರೈತ ಸಂಘಟನೆ ಈ ರಾಜ್ಯದಲ್ಲಿ ಮೊದಲನೇ ಒಂದು ಸಂಘಟನೆ. ರೈತ ಸಂಘಟನೆ ಯಾವುದೇ ಸರ್ಕಾರಗಳಿರಲಿ, ಯಾವುದೇ ಸರ್ಕಾರಗಳು ಬರಲಿ, ರೈತರ ಪರವಾಗಿ, ರೈತರ ಧ್ವನಿ ಎತ್ತುತ್ತ ಒಂದು ಯಾವ್ದಾದ್ರು ಸಂಘ ಇದ್ರೆ ಅದು ರೈತ ಸಂಘ ಅಂತ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಈ ಒಂದು ವಿಶ್ವ ರೈತ ದಿನಾಚರಣೆಯ ಯಶಸ್ವಿಯಾಗಲಿ. ಇಲ್ಲಿಂದ ಈ ಜಾಥವನ್ನು ಪ್ರಾರಂಭ ಮಾಡಿ ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ರೈತರ ಬಗ್ಗೆ ಸಾಕಷ್ಟು ಕಾರ್ಯಾಗಾರವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹೇಳ್ತಾ ಎಲ್ಲ ರೈತ ಸಂಘಟನೆಯವರಿಗೆ ಶುಭವಾಗಲಿ ಮತ್ತು ರೈತರಿಗೆ ಒಳ್ಳೆಯ ದಿನಗಳು ಬರಲಿ ಅಂತ ಹೇಳ್ತಿ ಈ ಸಮಾರಂಭಕ್ಕೆ ಚಾಲನೆ ನೀಡಿ ಕರೆದಂಥ ಎಲ್ಲ ರೈತ ಸಂಘಟನೆ ಮುಖಂಡರುಗಳಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ
thank you sir. ಕೊಡಿ ಸರ್, ಇಲ್ಲಿ ಕೊಡಿ ಸರ್, ಮಾತಾಡಿದಾರೆ ಅಣ್ಣವರು.
ನಮಸ್ಕಾರ.
ನಮಸ್ಕಾರ ಸರ್.
ಈ ದಿನ ವಿಶ್ವ ರೈತರ ದಿನಾಚರಣೆಯನ್ನು ಆಚರಿಸಲು ನಾವು KM ದೊಡ್ಡಿಯಿಂದ ಬಂದಿದ್ದೇವೆ. ನಾವು ಬಂದು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಹುಲಿಯೂರುದುರ್ಗ ಹೋಬಳಿಯಿಂದ HP Shivalingaiah ಮತ್ತು ಕರಿಗೌಡರು, ಪುಟ್ಟರಾಮಗೌಡರು ಅಂತ ಬಂದಿದ್ದೀವಿ. ನಾವು ರೈತ ಸಂಘಟನೆ ಪರವಾಗಿ ನಾವೇನು ಹೋರಾಟ ಮಾಡಬೇಕು ರೈತರ ಪರವಾಗಿ, ನಾವು ಅವಾಗವಾಗ ಸರ್ಕಾರಕ್ಕೆ ಆಗಲಿ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ರೇ ಅವರಿಗೆ ಒಂದು ಜ್ಞಾನೋದಯ ಆಗಬೇಕು. ಅದರಿಂದ ಇವತ್ತು ವಿಶ್ವ ರೈತರ ದಿನಾಚರಣೆ ಅಂಗವಾಗಿ ನಾವು ಇಲ್ಲಿ ನಮ್ಮ ಎಲ್ಲ ರೈತ ಪರ ಸಂಘಟನೆಗಳು ಸೇರಿ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ನಮಸ್ಕಾರ.
Thank you sir. ಹಾಂ, ಚಂದ್ರಣ್ಣ ಮಾತಾಡಿ. ಚಂದ್ರಣ್ಣ. ಚಂದ್ರಣ್ಣ ನಮಸ್ಕಾರ.
ನಮಸ್ತೆ. ಏನು ಈ ದಿನ ವಿಶ್ವ ರೈತ ದಿನಾಚರಣೆಯನ್ನು ಭಾರತಿ ನಗರದಲ್ಲಿ ಆಚರಿಸಲಿಕ್ಕೆ ಏರ್ಪಾಡು ಮಾಡಿದ್ದೀವಿ. ಏನಕ್ಕೆ ವಿಶ್ವ ರೈತ ದಿನಾಚರಣೆ ಮಾಡಬೇಕು ಅಂದರೆ, ಈ ಸರ್ಕಾರದವರು ಸುಮಾರುಗಳು ಜಯಂತಿ ಮಾಡ್ತಾ ಇರ್ತಾರೆ. ಆ ಜಯಂತಿ ಈ ಜಯಂತಿ ಅಂತ ವರ್ಷವೆಲ್ಲ ಮಾಡ್ತಾ ಇರ್ತಾರೆ. ರೈತರ ಪರ ಅಂತೂ ಯಾರೂ ಇಲ್ಲ. ಅದಕ್ಕೆ ರೈತರ ಒಗ್ಗೂಡಿ ವಿಶ್ವ ರೈತ ದಿನಾಚರಣೆ ನಾವು ಹಮ್ಮಿಕೊಂಡಿದ್ದೀವಿ. ಈ ದಿನಾಚರಣೆಯಲ್ಲಿ ಕೃಷಿಕ ಮಹಿಳೆಯರಿಗೆ 25ರಿಂದ 30 ಮಹಿಳೆಯರಿಗೆ ನಾವು ಸನ್ಮಾನ ಮಾಡ್ತಾ ಇದ್ದೀವಿ ಪ್ರತಿ ವರ್ಷನೂ. ಅದರ ಕೃಷಿಕ ರೈತ ಮಹಿಳೆಯರಿಗೆ ಅನುಕೂಲ ಆಗಲಿ ಅಂತ, ರೈತ ಸಂಘದಿಂದ ಅನುಕೂಲ ಆಗಬೇಕು, ಅವ್ರಿಗೆ ಜ್ಞಾಪಕ ಮಾಡ್ಕೋಬೇಕು. ನಾವು ಏನು ನಾಟಿ ಹಾಕೋರು ಕಳೆ ಹಾಕೋರು ಕಮ್ಮಿ ಆಯ್ತಾ ಇದ್ದಾರೆ. ಏನು 50-60 ವರ್ಷ ಮೇಲ್ಪಟ್ಟವರು ಈ ಭಾಗದಲ್ಲಿ ಇದ್ದಾರೆ, ಅಂಥವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಕೃಷಿ ಏನು ವಿಶ್ವ ರೈತ ದಿನಾಚರಣೆ ದಿವಸ ಮಾಡ್ತಾ ಇದ್ದೀವಿ. ಮತ್ತೆ ಹಿರಿಯ ಹೋರಾಟಗಾರರಿಗೆ ಒಂದಿಬ್ಬರಿಗೆ ಅವ್ರಿಗೂ ಸನ್ಮಾನ ಮಾಡ್ತಾ ಇದ್ದೀವಿ. ಇದೊಂದು ವಿಶೇಷ. ಪ್ರತಿ ವರ್ಷನೂ ಈ ರೀತಿ ನಡೀಲಿ ಅಂತ ನಾನು ನಮ್ಮ ರೈತ ಸಂಘದವ್ರನ್ನ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ಮತ್ತೆ ಏನು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ, ಎಲ್ಲ ರೈತರಿಗೂ ಶುಭ ಹಾರೈಸಬೇಕು ಅಂತ ನಾನು ಕೋರ್ಕೊತಾ ಇದ್ದೀನಿ. ಇಂಡ್ವಾಡ್ ಚಂದ್ರಶೇಖರ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ.
ಸರ್, ಮೊನ್ನೆ ಹೋದ್ವಾರ ಒಂದು ಇಡೀ ಮಂಡ್ಯನೇ ಇಡೀ ಇಂಡಿಯಾ ನೋಡೋ ತರ ಆಯ್ತು. ಆ SDMC ರಾಜ್ಯ ಘಟಕದ ಎಲ್ಲ ಪದಾಧಿಕಾರಿಗಳು ಕೂಡ ನಿಮ್ಮ ಜೊತೆ ಕೈ ಜೋಡಿಸಿದ್ರಿ, ನೀವು ಅವ್ರ ಜೊತೆ ಕೈ ಜೋಡಿಸಿದ್ರಿ. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಗಳು ಉಳಿಬೇಕು ಅಂತ ಒಂದು ನಿಟ್ಟಿನಲ್ಲಿ ಇವತ್ತು ಅದೊಂದು ವಿಚಾರ ಇಡೀ ದೇಶದಲ್ಲಿ ಸಂಚಲನ ಮೂಡಿಸ್ತು. ಹಾಗೇನೆ ಸದನದಲ್ಲಿ ಕೂಡ ಅದು ಮನ್ನಣೆಗೆ ಬಂದಿದೆ. ಆ ವಿಚಾರ ಏನ್ ಹೇಳ್ತೀರಾ ಸರ್?
ನಾವೇನು 3 ದಿವಸ ಜಿಲ್ಲಾ ರೈತ ಸಂಘ ಮತ್ತೆ ಕರ್ನಾಟಕ ರಾಜ್ಯ SDMC ಸಂಘದವರು ಸೇರಿ 3 ದಿವಸ ಕಾರ್ಯಕ್ರಮ ಮಾಡಿದ್ವಿ. ಒಂದು 8ರಿಂದ 10 ಜನ ಉಪವಾಸ ಸತ್ಯಾಗ್ರಹ ಮಾಡಿದ್ರು 3 ದಿವಸ. ನಾವು ಬೆಂಬಲ ಕೊಟ್ಟಿದ್ದೀವಿ. ಏನು ಸರ್ಕಾರಿ ಶಾಲೆ ಉಳಿಬೇಕು, ವಿಲೀನ ಮಾಡಬಾರ್ದು. ಇವರೇನು ಸರ್ಕಾರ ಮಂತ್ರಿ, ಒಬ್ಬ ವಿದ್ಯಾಮಂತ್ರಿ ಹೇಳ್ತಾನೆ, ಊಟ ಕೊಡ್ತೀವಿ, ಮೊಟ್ಟೆ ಕೊಡ್ತೀವಿ, ಏನೇನೋ ಕೊಡ್ತೀವಿ ಅಂತ ಹೇಳ್ತಾರೆ, ಶೂ ಕೊಡ್ತೀವಿ, ಸಾಕ್ಸ್ ಕೊಡ್ತೀವಿ ಅಂತ. ನಮ್ಗೆ ಅವೆಲ್ಲ ಬೇಕಾಗಿಲ್ಲ. ವಿದ್ಯೆ ಕೊಡ್ತೀನಿ ಅಂತ ಅವ್ರು ಹೇಳಿಲ್ಲ. ವಿದ್ಯಾಮಂತ್ರಿ ಅದನ್ನು ವಿದ್ಯಾರ್ಥಿಗಳಿಗೆ ವಿದ್ಯೆ ಕೊಡಬೇಕು, ಮೂಲಭೂತ ಸೌಕರ್ಯ ಕೊಡಬೇಕು, ಸರ್ಕಾರಿ ಶಾಲೆಗಳು ಉಳಿಬೇಕು, ಅಲ್ಲೇ ಕೊಡ್ಲಿ. ಖಾಸಗಿ ಶಾಲೆಯಲ್ಲಿ ಒಂದು ರೀತಿ ಶಿಕ್ಷಣ, ಸರ್ಕಾರಿ ಶಾಲೆಯಲ್ಲಿ ಒಂದು ರೀತಿ ಶಿಕ್ಷಣ ಬೇಡ. ಏಕರೂಪ ಶಿಕ್ಷಣ ಬರಬೇಕು ಈ ರಾಜ್ಯದಲ್ಲಿ.
ಒಟ್ಟಿನಲ್ಲಿ ನೀವು ಮಾಡಿದಂತ ಪ್ರತಿಭಟನೆ ಮತ್ತೆ ಉಪವಾಸಕ್ಕೆ ಜಯ ಸಿಕ್ಕಿದೆ ಸರ್.
ಜಯ ಸಿಗಲೇಬೇಕು. ಇನ್ನು ಮುಂದುವರಿಸ್ತಿದೀವಿ ನಾವು. ಈಗ ಇದೇನೋ ತೀರ್ಮಾನ ಮಾಡದೇ ಇದ್ರೆ, ಏನು ಸರ್ಕಾರದವ್ರು ತೀರ್ಮಾನ ತಗೊಂಡು ನಾವು ನಮ್ಮ ಕರೆಗೆ ಹೋಗ್ಬಿಡ್ದೆ ಹೋದ್ರೆ, ನಾವು ಜನವರಿ 26ನೇ ತಾರೀಕು ಒಂದ್ ಕೈಲಿ ರಾಷ್ಟ್ರಧ್ವಜ, ಒಂದ್ ಕೈಲಿ ಕಪ್ಪು ಬಾವುಟ ಹಿಡ್ಕೊಂಡು ವಿದ್ಯಾರ್ಥಿಗಳು, ತಂದೆ ತಾಯಿಗಳ ಮುಖಾಂತರ ನಾವು ಪ್ರತಿಭಟನೆ ಮಾಡ್ತೀವಿ.
Thank you, thank you sir, thank you. ಮಾತಾಡ್ಸಿ, ಮಾತಾಡಿ, ಹೇಳಿ ಯಜಮಾನ್ರೆ.
KM ದೊಡ್ಡಿನಲ್ಲಿ ದಿನಾಚರಣೆಯನ್ನು ಹೋಗಿದಂತ ಕಾರಣ ಇವತ್ತು ಸರ್ಕಾರ ರೈತರನ್ನ ಬಹಳ ಯಥೇಚ್ಛವಾಗಿ ರೈತರಿಗೆ ಏನು ಸಪೋರ್ಟ್ ಇಲ್ದಾನೆ ಇದನ್ನ ಇದು ಮಾಡ್ತಾ ಇದೆ. ಈಗ ರೈತರು ಎಲ್ಲ ಹಿಂದಾಗಿದ್ದಾರೆ. ಮುಂದಕ್ಕೆ ಯಾವ ರೈತರು ಮುಂದೆ ಬರೋಕೆ ಅವಕಾಶ ಸಿಗ್ತಲ್ಲ ನಮ್ಗೆ. ಆದ್ರಿಂದ ಇವತ್ತು ಮಹಿಳೆಯರಾಗ್ಬೋದು, ದಲಿತರಾಗ್ಬೋದು, ಇವತ್ತು ನಮ್ಮ ವ್ಯವಸಾಯವನ್ನ ಎಲ್ಲ ಶ್ರದ್ಧೆ ವಹಿಸಿ ವ್ಯವಸಾಯಕ್ಕೆ ಮುಂದಕ್ಕೆ ಬಂದ್ರೆ ಸರ್ಕಾರ ನಮ್ಮ ಮನ ಬಾಕಲ್ಗೆ ಸರ್ ಅದೇ ಪ್ರತಿಯೊಂದು ಸರ್ಕಾರದವರಾಗ್ಬೋದು, ಅದೇ ಇದ್ರವರಾಗ್ಬೋದು, ಎಲ್ಲ ಕುಡಿ ಕಂಡು ಬರ್ತಾರೆ. ನಾವು ಬೆಳೆ ಬೆಳೆಯುವಂತ ರೈತರ ಮನೆ ಬಾಗಿಲು ತಡಿಕೊಂಡು ಹೋಗ್ಬೇಕು, ನಮ್ಗೆ ಮುಂದಕ್ಕೆ ಅನ್ನ ಇಲ್ಲ ಅಂತ ಬರ್ತಾರೆ.
Thank you, thank you sir, thank you,
ಅದ ಮಾಡ್ದಲ್ಲ ನಮ್ಮ ರೈತ ಸರ್ಕಾರಕ್ಕೆ ಒಂದು ಪಾಠ ಕಲಿಸಂತ ಬುದ್ಧಿ ಬರ್ಬೇಕಾದ್ರೆ ಇವತ್ತು ನಮ್ಮ ಸರ್ಕಾರ ಇದು
thank you, thank you sir, thank you, thank you. ಮಾತಾಡಿ ಮೇಡಮ್, ಮಾತಾಡಿ ಮೇಡಮ್. ನಮಸ್ಕಾರ,
ಎಲ್ರಿಗೂ ನಮಸ್ಕಾರ.
ತಮ್ಮ ಪರಿಚಯ ಮೇಡಮ್.
ನಾನು ದಿವ್ಯಾ ರಾಮಚಂದ್ರ ಶೆಟ್ಟಿ ಅಂತ, ಕೊಕ್ರೆಬೆಳ್ಳೂರು ಪಂಚಾಯತಿ ಸದಸ್ಯರು ಮತ್ತೆ JDS taluk ಮಹಿಳಾ ಘಟಕದ ಅಧ್ಯಕ್ಷರು. ಎಲ್ಲರಿಗೂ ಮೊದಲಾಗಿ ವಿಶ್ವ ರೈತ ದಿನಾಚರಣೆಯ ಶುಭಾಶಯಗಳು. ಎಲ್ಲಾ ದಿನಾಚರಣೆಗಳನ್ನು ಮಾಡ್ತಾರೆ, ನಮ್ಮ ರೈತರನ್ನ ಗುರುತಿಸೋದು ತುಂಬಾ ಕಮ್ಮಿ. ಎಲ್ಲಾ ಕಡೆ ಎಲ್ಲಾ ತರ ದಿನಾಚರಣೆಗಳನ್ನ ಮಾಡಿ ಅವ್ರಿಗೆ ಆದ ಒಂದು ಮಾನ್ಯತೆ ಕೊಟ್ಟು ಎಲ್ಲಾ ಕೊಡ್ತಾರೆ. ಆದ್ರೆ ರೈತರಿಗೆ ಮನ್ನಣೆ ಸಿಗೋದು ತುಂಬಾ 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 ಕಮ್ಮಿ ಅಂತ ನನ್ನ ಅನಿಸಿಕೆ. ಈಗ ಏನಾದ್ರೂ ಒಂದು ದೊಡ್ಡ ಇದಾಗಿ ಮಾಡ್ಬೇಕು ಅಂದ್ರೆ ನಾವು ದೊಡ್ಡ ಬ್ಯಾನರ್ಗಳು ಹಾಕೊಂಡು ಇದು ಅದು ಅಂತೆಲ್ಲ ಮಾತಾಡುವಂತ ನಾವುಗಳು ರೈತರಿಗೂ ಅದೇ ತರ ಮನ್ನಣೆ ಕೊಡ್ಬೇಕು. ಅನ್ನ ಹಾಕುವಂತ ದೇವರುಗಳು ಅವರು. ಅವ್ರಿಲ್ಲ ಅಂದ್ರೆ ನಮ್ಗೆ ದಿನಕ್ಕೆ ಅನ್ನನೇ ಇಲ್ಲ. ಅದನ್ನ ಮನ್ಸಲ್ಲಿ ಇಟ್ಕೊಂಡು ಎಷ್ಟೋ ಜನ ಈಗ ಸಮಸ್ಯೆಗಳನ್ನ ತುಂಬಾನೇ ಫೇಸ್ ಮಾಡ್ತಾ ಇದ್ದಾರೆ. ಈಗಿನ ಕಾಲದಲ್ಲಿ
ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಜನ ಬಂದಿದ್ದೀರಾ ಮೇಡಮ್ ತಮ್ಮ ಜೊತೆಗೆ?
ಸುಮಾರಷ್ಟು ಜನ ಬಂದಿದ್ದಾರೆ ಸರ್, ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ ಸುಮಾರಷ್ಟು ರೈತರ ಪ್ರೋಗ್ರಾಮ್ ಅಂತ ಅಂದಾಗ, ಕಾರ್ಯಕ್ರಮ ಅಂದಾಗ ಬೇರೆ ಕಡೆಯಿಂದ ಕೂಡ ಎಲ್ಲಾರು ಬರುವಂತ ತುಂಬಾ ಸಾಧ್ಯತೆಗಳಿರುತ್ತೆ.
Yes, thank you, thank you madam, thank you.
ಅಧ್ಯಕ್ಷ, ಒಂದೆರಡು ಮಾತು, ಎಲ್ಲರಿಗೂ ಸಮಯ ಕೊಡ್ಬೇಕು. ನಮಸ್ಕಾರ.
ನಮಸ್ಕಾರ. ಇವತ್ತು ವಿಶ್ವ ರೈತ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇರೋದಕ್ಕೆ ನಾಡಿನ ಸಮಸ್ತ ರೈತ ಬಾಂಧವರಿಗೆ ಶುಭಾಶಯವನ್ನು ಕೋರ್ತೇನೆ. ಕಾರಣ ಇಷ್ಟೇ, ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ಈ ಒಂದು ಆಚರಣೆಯ ಜಾರಿ ತರಲಿಕ್ಕೆ ಮಾತ್ರ ಮುಖ್ಯ ಕಾರ್ಯಕರ್ತರು. ಯಾಕೆಂದ್ರೆ ಅವರ ಹುಟ್ಟುಹಬ್ಬವನ್ನು ಮಾಡಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಮಾಜಿ ಪ್ರಧಾನಿ ಚೌಧರಿ ಚರಣ್ ಸಿಂಗ್ ಅವರು ಪ್ರಧಾನಮಂತ್ರಿ ಜೊತೆಗೆ ಕೃಷಿ ಸಚಿವರು ಕೂಡ ಆಗಿದ್ರು. ಆ ನಿಟ್ಟಿನಲ್ಲಿ ಅವರ ಕಾಲಾನಂತರದಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಅಂದಾಗ ವಿಶ್ವದಾದ್ಯಂತ ರೈತರು ಯಾವುದೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ಳಲ್ಲ, ಹಗಲು ದುಡಿತಾ ಇರ್ತಾರೆ, ರಾತ್ರಿ ಹಗಲು ಅಂತಾನೆ. ಆ ರೀತಿಯಲ್ಲಿ ಅವರ ಒಂದು ಹುಟ್ಟುಹಬ್ಬವನ್ನ ವಿಶ್ವದ ರೈತ ದಿನಾಚರಣೆಯಾಗಿ ಅಮ್ಮುವ ಮುಖಾಂತರ ಅವರಿಗೊಂದು ಗೌರವವನ್ನ ಕೊಡಬೇಕು ಅಂತ ಹೇಳಿ ಅವರು ಆಚರಣೆಗೆ ತಗೊಂಡ್ಬಂದು ಈ ನಿಟ್ಟಿನಲ್ಲಿ ಸರ್ಕಾರವೇ ಒಂದು ರೈತ ದಿನಾಚರಣೆ ಆಚರಣೆ ಮಾಡ್ತಾ ಇರ್ತಾರೆ. ಆ ನಿಟ್ಟಿನಲ್ಲಿ ರಾಜ್ಯ ರೈತ ಸಂಘ ಕೂಡ ಇವತ್ತು ಮಾಡ್ತಾ ಇದೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮುಂದಿನ ದಿನದಲ್ಲಿ ರೈತರಿಗೆ ಒತ್ತುವನ್ನು ಕೊಡಬೇಕು, ರೈತ ಸರ್ಕಾರವನ್ನು ತರಬೇಕು ಅಂತ ನಾನು ಹೇಳಿಕೆ ಬಯಸ್ತೇನೆ. ನಮಸ್ಕಾರ. ಕರ್ನಾಟಕ ರಾಜ್ಯ ರೈತ ಸಂಘ, ಬನ್ನೂರು ನಾರಾಯಣ್, ಮೂಲ ಸಂಘಟನೆ, ಮೈಸೂರು ಜಿಲ್ಲೆ.
ಸರ್, ಹಾಗೇನೆ ನಾಳೆ ನೀವು ಮತ್ತೆ ರೈತ ಸಂಘಟನೆ ಕೂಡ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಬನ್ನೂರು ಹೋಬಳಿನಲ್ಲಿ, ಆ ವಿಚಾರ?
ಬನ್ನೂರು ಹೋಬಳಿನಲ್ಲಿ ಮೈಸೂರು ಜಿಲ್ಲೆಯಿಂದ ಎಲ್ಲ ಅನೇಕ ಜಿಲ್ಲೆಗಳ ಕಾರ್ಯಕರ್ತರು ಮುಖಂಡರನ್ನ ಕರೆಸಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದೇ ರೀತಿಯಲ್ಲಿ ಎಲ್ಲ ರೈತ ಬಾಂಧವರು ಮೈಸೂರು ಜಿಲ್ಲೆ ಇರ್ಬೋದು, ವಿವಿಧ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಬನ್ನೂರು ನಾರಾಯಣ್, ಮೈಸೂರು ಜಿಲ್ಲಾಧ್ಯಕ್ಷ.
ಸರ್, ಒಂದು ಪತ್ರಿಕೆಯಲ್ಲೂ ಕೂಡ ನಾನು ಒಂದು ಸುದ್ದಿ ನೋಡ್ತೀನಿ. ಏನು ಅಂತಂದ್ರೆ, ರಾಜ್ಯ ಕಬ್ಬು ಬೆಳೆಗಾರರ ಸಂಘದಿಂದ ಒಂದು ಪತ್ರಿಕಾ ಸುದ್ದಿ ಕೂಡ ಬರುತ್ತೆ. ಒಬ್ರು ಮುಖಂಡರು ಕೂಡ ಮಾತಾಡ್ತಾರೆ. ಏನು ವಿಚಾರ ಅಂತಂದ್ರೆ, ರೈತ ಸಂಘಟನೆಯಲ್ಲೇ ಕಲೆಕ್ಷನ್ಗಳು ಅವರೇ ಕಲೆಕ್ಷನ್ ಮಾಡ್ತಾ ಇದ್ರೆ ಉದ್ಯಮಿಗಳ ಹತ್ರ, ಅಧಿಕಾರಿಗಳ ಹತ್ರ ಅನ್ನೋದು, ಇವೆಲ್ಲ ಎಷ್ಟು ಸರಿ ಅನ್ಸುತ್ತೆ ಸರ್?
ಇಲ್ಲ ಇಲ್ಲ, ಅವರು
ಯಾಕೆಂದ್ರೆ ನಮ್ಮ ಬಗ್ಗೆ ನಾವೇ, ರೈತ ಸಂಘಟನೆಗಳ ಬಗ್ಗೆ ನಾವೇ ಒಂದು ಪ್ರೆಸ್ ಮೀಟ್ ಕೊಟ್ಕೊಂಡಾಗ ನಮ್ಮಲ್ಲೇ ಕಳ್ಳರಿರೋದಾರೆ ಅಂತ ಒಂದು ಅನುಮಾನ ಹುಟ್ಟಾಕಲ್ವ ಸರ್ ಇವತ್ತು?
ಇಲ್ಲ ಇಲ್ಲ, ಅವರು ರೈತ ಸಂಘಟನೆಗಳ ಮೇಲೆ ಹೇಳಿಲ್ಲ, ಅವರ ಕಬ್ಬು ಬೆಳೆಗಾರ ಸಂಘಟನೆ ವಸೂಲಿ ಮಾಡ್ತದೆ ಅಂತ ಹೇಳ್ಕೊಂಡಿದ್ರೆ ಅದು ಅವರ ಮಾತೇ ಹೊರತಾಗಿ ನಮ್ಮ ಸಂಘಟನೆ ಮೇಲೆ ಅವ್ರು ಏನ್ ದೂರಿಲ್ಲ. ಅವರ ಕಬ್ಬು ಸಂಘಟನೆಗಳು ಮೂರು ಭಾಗ ಆಗಿದ್ದಾವೆ, ಅದರಲ್ಲೇ ವಸೂಲು ಮಾಡ್ತಾ ಇದ್ದಾರೆ ಅಂತ ಅವ್ರಿಗೆ ಅನುಮಾನ ಬಂದಿದೆ. ಭೂತದ ಬಾಯಲ್ಲಿ ಭಗವದ್ಗೀತೆಯ ಸಿದ್ಧಾಂತವನ್ನು ಹೇಳಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಏನೂ ಹೇಳಿಲ್ಲ ಅಂತ ನಾನು ಹೇಳಿಕೆ ಬಯಸ್ತೇನೆ.
ಕೊನೆಯದಾಗಿ ಯೋಗೇಶ್ ಸರ್, ಏನ್ ಹೇಳ್ತೀರಾ? ಎಸ್ ಸರ್, thank you. ವೀಕ್ಷಕರೇ, ತಾವೇನ್ ನೋಡ್ತಾ ಇದ್ದೀರಾ ಇವತ್ತು ಮಂಡ್ಯ ಜಿಲ್ಲೆ ಅಂದ್ರೆ ಇಡೀ ರಾಜ್ಯ, ಇಡೀ ದೇಶ ನೋಡುವಂಥದ್ದು. ಹಾಗಾಗಿ ತಾವೇನೆಲ್ಲ ಏನ್ ನೋಡ್ತಾ ಇದ್ದೀರಾ ಇವತ್ತು ಬೆಳ್ಳಿ ರಥದಲ್ಲಿ ಮುಖ್ಯ ವಾಹಿನಿ ಬಂದಂತಹ ರಾಜ್ಯ ರಾಷ್ಟ್ರ ಮಟ್ಟದ ನಾಯಕರ ಭಾವಚಿತ್ರಗಳನ್ನ ಇಟ್ಟಿರುವಂತದ್ದು ತಾವು ನೋಡ್ತಾ ಇದ್ದೀರಾ. ಹಾಗೇನೆ ಎರಡು ದೇಶದ ಬೆನ್ನೆಲುಬು ಆಗಿರುವಂತಹ ಎರಡು ಮಹನೀಯರ ಒಂದು ಫೋಟೋಗಳು ಇಟ್ಟು ಇವತ್ತು ಬೆಳ್ಳಿ ರಥದಲ್ಲಿ ಒಂದು ಪ್ರೊಸೆಷನ್ ಮಾಡ್ತಾ ಇರೋದು ಬಹಳ ವಿಶೇಷವಾಗಿ ಇಲ್ಲಿ ಕಾಣ್ತಾ ಇರೋದು. ಇದು ದೊಡ್ಡಿನಲ್ಲಿರುವಂತಹ ಒಂದು ಚಿತ್ರಣ. ಹಾಗೇನೆ ತಾವೇನ್ ನೋಡ್ತಾ ಇದ್ದೀರಾ, ರೈತ ಮಹಿಳೆಯರು ಕೂಡ ಇವತ್ತು ಭಾಗಿಯಾಗಿರುವಂತದ್ದು.
ನಿಜವಾಗ್ಲೂ ಮಂಡ್ಯ ಜಿಲ್ಲೆ ಅಂತಂದ್ರೆ ಇಡೀ ದೇಶ ನೋಡುವಂಥದ್ದು. ಅದರಲ್ಲೂ ಮುಖ್ಯವಾಗಿ ರೈತ ಸಂಘಟನೆಗಳು ಅಂತಂದ್ರೆ ತಾವೇ ನೋಡ್ತಾ ಇರೋದಿಲ್ಲ, ಆ ರೈತ ಸಂಘಟನೆಗಳಿಗೆ ಸಂಘಟನೆ ಹುಟ್ಟಾಕಿದೆ ಕರ್ನಾಟಕ, ರೈತ ಸಂಘಟನೆ ಹುಟ್ಟಾಕಿದೆ ಕರ್ನಾಟಕ ಅನ್ನೋದು ಕೂಡ ನಾವು ಮರಿಬಾರ್ದು. ಇಡೀ ದೇಶದಲ್ಲಿ ರೈತ ಸಂಘಟನೆ ಹುಟ್ಟಿದ್ದು ಮೊದಲನೇ ಬಾರಿಗೆ ಕರ್ನಾಟಕದಲ್ಲಿ, ಆನಂತರ ಬಂದಂತ ಇಡೀ ದೇಶದ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಅದು ಪ್ರಸರಿಸಿತು. ಹಾಗಾಗಿ ಇದಕ್ಕೆ ಪೊಲೀಸ್ ಇಲಾಖೆ ಕೂಡ ಸಾಥ್ ಕೊಟ್ಟಿದೆ. ಅವರು ಕೂಡ ಹಸಿರು ನಿಶಾನೆ ತೋರಿಸುವ ಮೂಲಕ ಪೊಲೀಸ್ ಇಲಾಖೆ ಕೂಡ ಇವತ್ತು ಸಾಥ್ ಕೊಟ್ಟಿರೋದು ವಿಶೇಷ. ಹಾಗೇನೆ ಭದ್ರತೆ ಹಾಗೂ ವಿಶೇಷವಾಗಿ ಕೂಡ ಇಲ್ಲಿ ಜವಾಬ್ದಾರಿ ಹೊತ್ತಂತ ಕೆಎಂ ದೊಡ್ಡಿ ಪೊಲೀಸ್ ಇಲಾಖೆ ಕೂಡ ಬಂದಿದೆ. ಎಸ್, ಹಾಗೆ ತಾವೇನ್ ನೋಡ್ತಾ ಇದ್ರೆ ನಿಜಲ್ಲೂ ಈ ಒಂದು ಜಾಥಾ ಕೆಎಂ ದೊಡ್ಡಿ ಭಾರತೀನಗರ ಏನಿದೆ ಆ 1 ಕಿಲೋಮೀಟರ್ಗಳ ಅಂತರದಲ್ಲಿ ಇವತ್ತು ಈ ಒಂದು ಜಾಥಾ ಕೂಡ ಮಾಡ್ತಾ ಇದ್ದಾರೆ. ರಾಜ್ಯದ ಹಾಗೂ ಜಿಲ್ಲೆಯ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತಹ, ಮಂಡ್ಯ ಜಿಲ್ಲೆ, ಮೈಸೂರು ಜಿಲ್ಲೆ, ಚಾಮರಾಜನಗರ ಜಿಲ್ಲೆಯಿಂದ ಬಂದಂತಹ ಕೂಡ ರೈತರ ಮುಖಂಡರು ಕೂಡ ಇದ್ದಾರೆ. ಹಾಗೇನೆ 25 ರೈತ ಮಹಿಳೆಯರಿಗೆ, ಅಂದ್ರೆ ಹೊಲದಲ್ಲಿ ನಾಟಿ ಹಾಕುವಂತ ಹೆಣ್ಣು ಮಕ್ಕಳು ಮಹಿಳೆಯರು ಏನಿದ್ದಾರೆ, ವೃದ್ಧರು, ಅವ್ರಿಗೂ ಕೂಡ ಇವತ್ತು 25 ಜನಕ್ಕೆ ಸನ್ಮಾನ ಕೂಡ ಇಟ್ಕೊಂಡಿರೋದು ವಿಶೇಷವಾಗಿ ನಾವು ನೋಡ್ತಾ ಇದೀವಿ. ಎಸ್, ಹಾಗೇನೆ ಬೆಳ್ಳಿ ರಥದಲ್ಲಿ ಮುಖ್ಯವಾಗಿ ಇಡೀ ದೇಶ ಕಂಡಂತಹ ಅಪ್ರತಿಮ ರೈತ ಮುಖಂಡರುಗಳ ಭಾವಚಿತ್ರ ಕೂಡ ನಾವು ನೋಡ್ತಾ ಇದೀವಿ ಇಲ್ಲಿ. ಹಾಗಾಗಿ ಅವರ ಒಂದು ಭಾವಚಿತ್ರನ ಇಲ್ಲಿ ಬೆಳ್ಳಿ ರಥದಲ್ಲಿ ಕೂಡ ತಗೊಂಡ್ಬಂದಿರುವಂತದ್ದು. ಜೊತೆಗೆ ನಿಜವಲ್ಲೂ ಇದು ಒಂದು ವಿಶೇಷವಾದಂತ ಒಂದು ಜಾಥಾ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಒಂದು ವಿಶೇಷವಾದಂತ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿದ್ದಾರೆ. ಎಸ್, ತಾವೇ ನೋಡ್ತಾ ಇದ್ರೆ ಕೇವಲ ಹಸಿರು ಟವಲ್ ಹಾಕಿದ ತಕ್ಷಣ ಅವರೊಬ್ಬರೇ ಅಲ್ಲ, ರೈತ ಮುಖಂಡರು ಅಥವಾ ರೈತ ಸಂಘಟನೆಗಳು ಎಷ್ಟೋ ಜನ ಇವತ್ತು ರೈತ ಪರವಾಗಿ ನಿಂತಂತ ಜನಗಳು ಕೂಡ ಇದ್ದಾರೆ ಅನ್ನೋದು ಕೂಡ ನಾವು ಮರಿಬಾರ್ದು. ಆ ನಿಟ್ಟಿನಲ್ಲಿ ನಾನು ಕೂಡ ಒಬ್ಬ. ಹಾಗಾಗಿ ತಾವೇನ್ ನೋಡ್ತಾ ಇದ್ದೀರಾ, ಇದು ಕೆಎಂ ದೊಡ್ಡಿಯ ಒಂದು ಪ್ರೊಸೆಷನ್ ಕೂಡ ನಡೀತಾ ಇದೆ. ದೊಡ್ಡ ಮಟ್ಟದ ಕಾರ್ಯಕ್ರಮನ ಆಯೋಜನೆ ಮಾಡಿರೋದು ಈ ಒಂದು ಭಾಗದ ಮದ್ದೂರು ತಾಲೂಕಿನ ಹಾಗೂ ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಿನ ರೈತ ಮುಖಂಡರು ಕೂಡ ಬಂದಿರುವಂತದ್ದು.